ಸುತ್ತಾಟವಿಲ್ಲ, ಆಯಾಸವಿಲ್ಲ. ಗೃಹೋಪಯೋಗಿ ವಸ್ತುಗಳು, ಸಿಹಿ ತಿನಿಸುಗಳು ಇದೀಗ ಒಂದೇ ಸೂರಿನಡಿ. ಸಿದ್ದಕಟ್ಟೆಯ ಮುಖ್ಯ ರಸ್ತೆಯಲ್ಲಿರುವ ಸಿದ್ಧಿವಿನಾಯಕ ಕಾಂಪ್ಲೆಕ್ಸ್ನಲ್ಲಿ ತೆರೆದುಕೊಂಡಿದೆ ಎಎಸ್ವಿ ಮಿನಿಮಾರ್ಟ್. ಮನೆ ಬಳಕೆಯ ಎಲ್ಲ ವಸ್ತುಗಳು, ಶಾಲಾ ಮಕ್ಕಳ ಸ್ಟೇಷನರಿ ಐಟಂ, ಪುಟಾಣಿಗಳ ಆಟ ಸಾಮಗ್ರಿಗಳು, ತರಕಾರಿ, ಗ್ರಾಸರಿ, ಒಂದಲ್ಲ ಎರಡಲ್ಲ, ವಿಶಾಲ ಮಳಿಗೆಯಲ್ಲಿದೆ ಎಲ್ಲ ಬಗೆಯ ವಸ್ತುಗಳು. ಅಲ್ಲೇ ಪಕ್ಕದಲ್ಲಿರೋ ಕ್ವಾಲಿಟೀಸ್ ಕೇಕ್ಸ್ ಅಂಡ್ ಬೇಕ್ಸ್ ನಲ್ಲಿದೆ ಬೇಕರಿ ಐಟಮ್ಸ್, ಬಗೆ ಬಗೆಯ cake, customised cake, celebration items. Nine one zero eight three zero nine eight six nine ಈ ನಂಬರ್ಗೆ ಕರೆ ಮಾಡಿದ್ರೆ ಎರಡು ಕಿಲೋಮೀಟರ್ ಒಳಗೆ ಹೋಮ್ ಡೆಲಿವರಿ ಫ್ರೀ. ಇನ್ಮುಂದೆ ಮನೆ ಬಳಕೆಯ ಏನೇ ವಸ್ತುಗಳು ಬೇಕು ಅಂದ್ರು, ಸಿಹಿ ತಿನಿಸುಗಳು ಬೇಕು ಅಂದ್ರು ನಿಮ್ಮ ಪ್ರಥಮ ಆಯ್ಕೆಯಾಗಿರಲಿ A S V Minimart and Qualities Cakes and Bakes. Spend more, save more.